ನಾವಿರೋದು ಇವತ್ತು ಕಾಶಿ ರಾಮೇಶ್ವರಂ ದೇವಸ್ಥಾನದಲ್ಲಿ. ಇಲ್ಲಿ ಬಂದ್ಬಿಟ್ಟು ಟೋಟಲ್ 12, ಜಗತ್ತಲ್ಲಿ ಟೋಟಲ್ 12 ಜ್ಯೋತಿರ್ಲಿಂಗಗಳಿವೆ. ಅದರಲ್ಲಿ ಒಂದು ಜ್ಯೋತಿರ್ಲಿಂಗ ಬಂದ್ಬಿಟ್ಟು ಇದು ರಾಮೇಶ್ವರಂನಲ್ಲಿರೋದು. ಹಿಂದ್ಗಡೆ ನೋಡ್ಬೋದು, ದೇವಸ್ಥಾನ ಇದೆ. ನೋಡ್ಬೋದು. ಇವಾಗ ನಾವು ಒಳಗಡೆ ಎಂಟ್ರಿ ಆಗ್ತಾ ಇದೀವಿ. ನೋಡ್ಬಿಟ್ಟು ಹೇಳಿ. ಧನ್ಯವಾದಗಳು. ನೋಡ್ಬೋದು ದೇವಸ್ಥಾನ ಒಳಗಡೆ ಹೇಗಿದೆ ಅಂತ. ಇವತ್ತು ನಾವು ಸೆಕೆಂಡ್ ರೌಂಡ್ ಬರ್ತಾ ಇದೀವಿ ದೇವ್ರ ದರ್ಶನ ಮಾಡ್ಲಿಕ್ಕೆ. ದೇವ್ರಿಗೆ ಕೈ ಮುಗಿಯೋಣ ನಡ್ರಿ. ಹರ ಹರ ಮಹಾದೇವ್. ಸರ್ ಕುಂತಾರ್ರಿ. ವಿಡಿಯೋ not allowed. ಇಲ್ಲಿ ಹೆಂಗ್ ಕುಂಡ ಮ್ಯಾಂಗ್ ಮಾಡ್ತಾರ ನೋಡ್ರಿ, ಅಲ್ಲಿ ನೀರ್ ಹಾಕ್ಲತ್ತಾರ, ಅದ ಹಂಗ ಹಾಕ್ತಾರ ನೋಡ್ರಿ ಕುಂಡದಾಗ ನೀರ. ಈಗ ನಾನು ಹಾಕೊಂಡ್ರಿ, ಕುಂಡದಾಗ ನೀರ್ ಹಾಕೊಂಡೆ. ಕಾಶಿದು ಕಾಶಿ ನೀರ್ ಬಿದ್ದು ಮೈಮ್ಯಾಗ. ಚಲೋ ಅಂಕಲ್,
आइए परिवार आइए, परिवार आइए।
ಚಲೋ ಚಲೋ.
எது வேணாங்க, நான் பூஜை வேணாம பேசி பார்த்து இன்ன வரைக்கும் ஒரு நாள் உட்காந்து.
ಸರಿ ಸರಿ.
ஆளுக்கு 600 ரூபா தீர்த்தம் தரிசனம் எல்லாம் சேர்த்து.
ಜೈ ಶ್ರೀರಾಮ್. ನೋಡ್ರಿ, ಕಾಶಿ ದರ್ಶನ ಆಗ್ಲತ್ತಿತ್ತು. ಈಗ ನೋಡಿದ್ರಲ್ಲ ಬೇ ಮದರ, ಭಾಳ ಮಿಸ್ ಮಾಡ್ಕೊಲತ್ತೀನಿ ಬೇ ಮಮ್ಮಿ ನಿಂಗ. ನೀ ಬಿ ಬಂದಿದ್ದಿ ಅಂದ್ರೆ ನಿಂದು ಕಾಶಿ ಯಾತ್ರೆ ಆತಿತ್ತು ಯವ್ವ. ನೆಕ್ಸ್ಟ್ ಟೈಮ್ ಕರ್ಕೊಂಡ್ ಬರ್ತೀನಿ ನಿನಗ. ನೋಡ್ರಿ.
आइए आइए फटाफट। मोबाइल अलाउड नहीं है भैया, 1500 फाइन होगा मंदिर में। 1500 रुपये फाइन लगाना। मोबाइल अंदर रखो।
ಬಂದ್ ಮಾಡ್ರಿ.
ಹಾಕಪ್ಪ. ಏ ಅರಿವು ಮುಂದೆ ಹಿಡಿಲ್ಲ ನೀ.
22 ಬಾವಿ ಕುಂಡದ ಎಲ್ಲ ಪೂರಾ ಕಂಪ್ಲೀಟ್ ಐತ್ರಿ. ಈಗ ನೋಡ್ಬೋದ್ರಿ, ಬಟ್ಟೆ ಹಾಕೋತೀವಿ, ಎಲ್ಲ ಎಲ್ಲ ಐತ್ರಿ. ಗುಡಿ ನೋಡ್ರಿ ಹೆಂಗೈತಿ ಕಂಪ್ಲೀಟ. ಇವಾಗ ತಾನೇ ಪೂಜೆ ಮಾಡಿದ್ವಿ. ಏನ್ ಮಾಡ್ತಾರ ನೋಡ್ರಿ ಪೂಜೆ. ದೇವರಿಗೆ ಅಭಿಷೇಕ ಮಾಡಿಸ್ಲತ್ತೀವ್ರಿ. ಇದು ಪ್ರಸಾದ ತಗೊಂಡಿವಿ, ಇಲ್ಲಿ ಐತಿ. ಅಲ್ಲಿ ಎಲ್ಲ ಹೂವ ಎಲ್ಲ ಅದಾವ್ರಿ. ಪೂಜಾರಿಗಳು ತೋತಾರ್ರಿ, 2200 ರೂಪಾಯಿ ತೋತಾರ್ರಿ. ಪ್ರಸಾದ ಅಭಿಷೇಕ ಮಾಡ್ತಾರ್ರಿ ದೇವ್ರಿಗೆ. ನಮ್ಮ ಹಿಂದೆ ಹೊಂಟಾರ ಪೂಜಾರಿಗಳು. ಹಿಂಗಿರುತ್ತ ನೋಡ್ಬೋದು. ಓಕೆ. ದೇವ್ರೇ ರಾಮ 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 ರಾಮ.
मोबाइल अंदर रखो।
ಕೊನೆಗೂ ಕಾಶಿ ದರ್ಶನ ಆಯ್ತು ಸರ್. ಅರ್ಧ ಗಂಟೆ ಜ್ಯೋತಿರ್ಲಿಂಗದಲ್ಲಿ ನಿಂತಿದ್ದೀವಿ ರೀ. ಡೈರೆಕ್ಟ್ ದರ್ಶನ ತೊಗೊಂಡಿದ್ದೀವಿ ರೀ. 2200 ರೂಪಾಯಿ ತೊಗೋತಾರ ಅವ್ರು. 1000 ರೂಪಾಯಿ ತೊಗೋತಾರ ರೀ ಪೂಜಾರಿಗಳು ಡೈರೆಕ್ಟ. ಇಷ್ಟು ಒಳ್ಳೆ ದರ್ಶನ ಮಾಡ್ಕೋಬೇಕಾದ್ರ ಪುಣ್ಯ ಪುಣ್ಯ ಮಾಡಿರ್ಬೇಕ್ರಿ, ಅವಾಗಷ್ಟೇ ಸಾಧ್ಯ. ಏಟ್ ಭಾರಿ ಐತ್ರಿ ದರ್ಶನ ಅಂತಂದ್ರ ಹಿಂಗಲ್ಲ. ಇಲ್ಲ ಸರ್ಗಳು ಆರ ನೋಡ್ರಿ, ನಮ್ಮ ಸರ್ ಹೇಳ್ತಾರ. ಸರ್, ದರ್ಶನ ಬಗ್ಗೆ ಹೇಳ್ರಿ, ಹೆಂಗ ಅನಸ್ತು ನಿಮಗ? ಹೇಳಿ ಸರ್, ದರ್ಶನ ಹೆಂಗ ಅನಸ್ತೀನ?
ದರ್ಶನ ಭಾಳ ಭಾರಿ ಐತಿ.
ದರ್ಶನ ಅಗ್ದಿ ವ್ಯವಸ್ಥೆ ಆಯ್ತು.
ವ್ಯವಸ್ಥೆ, ಪೂಜಾ ಆರತಿ ಸಿಕ್ತು.
ಆರತಿ ಸಿಕ್ತು ನಮಗ. ರಾಮೇಶ್ವರ ದೇವರದ ಆರತಿ, ಮಾತಾ ಪಾರ್ವತಿದ ಆರತಿ, ಎಲ್ಲ ಪಂಚಮುಖಿ ಹನುಮ ದೇವ್ರದ ಆರತಿ ಎಲ್ಲ ನಮ್ಗೆ ಚಲೋ ದರ್ಶನ ಆಯ್ತು ಅಗ್ದಿ ವ್ಯವಸ್ಥೆ.
ಓಕೆ ಸರ್, ನೀವು ಆಯ್ತು ರೀ.
ಎಲ್ಲ ವ್ಯವಸ್ಥೆ ಆಯ್ತು ಅಗದಿ.
ಓಕೆ, ಧನ್ಯವಾದಗಳು.
ಧನ್ಯವಾದಗಳು.
ಸರ, ನಾವು ಇವಾಗ ಹೋಗ್ತಾ ಇದೀವಿ ವಿಭೀಷಣ ಟೆಂಪಲ್. ಸುತ್ತ ಸಮುದ್ರ. ನಾವಿಲ್ಲಿ ಹೊಂಟಿವಿ ನೋಡ್ರಿ. ಸರ್ ಅದಾರಿ. ಸರ್, ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ, ಮಾಡ್ರಿ. ನಮ್ ಸರ್ ಅದಾರ. ಎಲ್ಲ ಫುಲ್ ಎಂಜಾಯ್ ಮಾಡತ್ತೀವಿ ಮೂರು ಜನ. ನಮ್ಮ ಆಟೋದ ಡ್ರೈವರ್ ಸರ್ ಅದ. ನೋಡ್ಬೋದ್ರಿ ಹೆಂಗೈತ್ ನೋಡ್ರಿ ವಿಭೀಷಣ್ ಟೆಂಪಲ್. ಏನು ಪ್ಲೇಸ್ ರೀ, ಅಗ್ದಿ ಭಾರಿ ಸೂಪರ್. ನಮಸ್ಕಾರ ಫ್ರೆಂಡ್ಸ್, ನಾವ್ ಇವಾಗ ವಿಭೀಷಣ ಟೆಂಪಲ್ ಬಂದೀವಿ. ನೋಡ್ಬೋದು ಇಲ್ಲಿ ಹೆಂಗೈತೆ ಅಂತ ಪ್ಲೇಸಸ್. ಇದು ವಿಭೀಷಣಗ ಯಾವಾಗ ರಾವಣಗ್ ಬಿಟ್ಟು ಬಂದಿರ್ತಾನ ರಾಮನ್ ಬಲ್ ವಿಭೀಷಣ, ಅವಾಗ ಇವ್ರಿಗೆ ಇಲ್ಲಿ ಪಟ್ಟಾಭಿಷೇಕ ಮಾಡಿರ್ತಾರಂತ.
આ બધા છે ને, આ બેન લઈ લેવાય, બેન જોડી છે, આપણને નડે નહીં, આપણને નડે નહીં. એટલે કહું, બેને ભેગા લઈ લેવાય.
ವಿಭೀಷಣ ಟೆಂಪಲ್ ನೋಡ್ಬೋದ್ರಿ. ನೋಡ್ರಿ, ವಿಭೀಷಣ ಅವ್ರ ಪಟ್ಟಾಭಿಷೇಕ ಮಾಡಿದ್ದು ಜಗ ವಿಭೀಷಣ ಅವ್ರಿಗೆ ರೀ. ಓ ಹೋ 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 ಹೋ.
ખાલી ફોટા જ છો.
ನೋಡ್ರಿ ಹೆಂಗೈತಿ.
આગળ હલતા જ નહીં ને. મંદિર બનાવી.
ಹಳೆ ರೈಲ್ವೆ ಸ್ಟೇಷನ್ ನೋಡ್ರಿ ಇಲ್ಲಿ. ಹಳೆ ರೈಲ್ವೆ ಸ್ಟೇಷನ್ ಅಂತ್ರಿ.
ಹೋಗಿತ್ತು
ಎಲ್ಲ ನೀರಾಗ ಮುಳುಗ್ ಹೋಗೈತ್ರಿ. ಅವಾಗ ಸುನಾಮಿ ಆಯ್ತಲ್ರಿ 64ದಾಗ 19.
ಇದೊಂದು ಚರ್ಚ್ ಐತಿ ನೋಡಿ.
ಇಲ್ಲಿ ಚರ್ಚ್ ಹೌದು, ಇಳಿದ್ ನೋಡಮ್ ತೋರಲ್ಲ. ನಾವು ರಾಮ್ ಸೇತು ಹತ್ರ ಧನುಷ್ಕೋಡಿ ಅಂತ ಒಂದು ಹಳ್ಳಿಗೆ ಬಂದಿದ್ದೀವಿ. ಇಲ್ಲಿ ನೋಡ್ಬೋದು, ಇದು ಎಲ್ಲ ಇದೆಲ್ಲ ಒಂದು ಊರಿತ್ತಿದು ಮೊದಲ. ಇಲ್ಲಿ ನೋಡ್ರಿ ಚರ್ಚ್ ಇದು. ಇದೆಲ್ಲ ಸಮುದ್ರದಾಗ ಅವಾಗ ಸುನಾಮಿ ಆಗಿ 1964ನ್ಯಾಗ ಅಷ್ಟು ಮುಳುಗ್ ಹೋಗಿತ್ತು. ಎಲ್ಲ ಹಾಳಾಗಿ ಹೋಗೈತಿ, ನೀರಾಗ ಮುಳುಗಿತ್ತು ಇದು ಅಷ್ಟು. ನೋಡ್ಬೋದು ಚರ್ಚ, ಮನಿಗಳದಾವ ಇಲ್ಲೆಲ್ಲ. ಹೆಂಗ್ ಹೆಂಗ್ ಐತಿ ನೋಡ್ರಿ. ಯಪ್ಪ ಹೆಂಗದ ನೋಡ್ರಿ, ಎಲ್ಲ ನೀರಾಗ ಎಲ್ಲ ಹಾಳಾಗಿ ಹೋಗಿತ್ತು. ಇದೊಂದು ಊರಿತ್ತಂತ ಇದು ಮೊದಲ. ಸುತ್ತ ಸಮುದ್ರ. ಚರ್ಚ್ ನೋಡ್ರಿ ಇವಾಗಿಂದಿಕ. ಬೀಚ್ ನೋಡ್ರಿ ಹೆಂಗದ ನೋಡ್ರಿ. ನೋಡೋ ಪ್ಲೇಸಸ್ ಕಣ್ಣು ತುಂಬ್ಕೋಬಹುದು.
சரி, ஜஸ்ட் அப்படி போய் வந்துடுவோம்.
ನೋಡ್ಬೋದಲ್ಲ ನೋಡ್ರಿ ಸಮುದ್ರ. ಇವು ಅಲೆ ಹಂಗದಾವ ನೋಡ್ರಿ ಯಪ್ಪ, ಎಷ್ಟು ಡೇಂಜರ್ ಅದಾವ. ಶ್ರೀಲಂಕಾ ಕಾಣಿಸ್ಲತ್ತಿರ್ಬೇಕು ನಿಮಗೆ ಎದುರ. ಸೀದ್ ಹೋದ್ರ ಶ್ರೀಲಂಕಾನೇ ಇದು. ನೋಡ್ರಿ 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 ಹೆಂಗದಾವ ಅಲೆಗಳು, ಹೆಂಗ್ ಹೊಂಟಾವ.
ಹೆಂಗದಾವ ಅಲೆಗಳು ಎಲ್ಲ. ಹಡಗು ಇಟ್ಟಾರ ಇಲ್ಲಿ, ಹಡಗು ನೋಡ್ಬೋದು. ಇನ್ನ ಊರೈತಿ, ಊರು ತೋರಿಸ್ತೀವಿ. ಓಕೆ, ಇಷ್ಟ ಆದ್ರೆ ವಿಡಿಯೋ ಲೈಕ್ ಮಾಡ್ರಿ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇದು ಹಳೆ ರೈಲ್ವೆ ಸ್ಟೇಷನ್. ಇಲ್ಲಿ ಇದು ಕೂಡ ಸಮುದ್ರದಾಗ ಮುಳುಗ್ ಹೋಗಿತ್ತು, ನೋಡ್ಬೋದು. ಹೌದಾ?
ಬರಲ್ಲ ಅಂತ ನಾನು ಎಷ್ಟು ಗಿಣಿಗೆ ಹೇಳ್ತೀನಿ, ನಾವು ಹೋಗ್ತೀನಿ ಕಣ್ರಿ, ಕರ್ಕ ಬಂದು ಒಳ್ಳೆ ನರಕ ತೋರಿಸ್ತೀನಿ.
ನೋಡ್ರಿ ಇಲ್ಲೆಲ್ಲ ಹೆಂಗ್ ಹೆಂಗ್ ಸಿಗ್ತಾವಂತ. ಓಹೋ, ಏನೋ ರಾಮ್ ಸೀತು ಐತಿ ನೋಡ್ರಿ ಇಲ್ಲಿ. ಅಲ್ಲಿ ಶ್ರೀರಾಮ್ ಲಕ್ಷ್ಮೀ ಅಮ್ಮ ದೇವ್ರ ಟೆಂಪಲ್, ದೇವ್ರ ನೋಡ್ಬೋದು. ಹೌದ್ರಿ. ಮತ್ತೆ ಎಲ್ಲ ಸಮುದ್ರದಾಗ ಅದ ನೋಡ್ರಿ ಇದು ಅಷ್ಟು ಕಂಪ್ಲೀಟ್ ಸಮುದ್ರ ನಡು. ರಾಮ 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 ಲಿಂಗ ಐತಿ ನೋಡ್ರಿ. ಧನುಷ್ಕೋಡಿ ಶಿವಗ್ರಾಮ ಓಲ್ಡ್ ದೇವ್ರ ಲಿಂಗ. ಓಕೆ, ನೋಡ್ರಿ ಹೆಂಗೈತಿ ಸಮುದ್ರ, ಲಾಸ್ಟ್ ಪಾಯಿಂಟ್ ಇಂಡಿಯಾದು ರಾಮೇಶ್ವರಂ. ಯಾವ್ದು ಮುಗುಲು, ಯಾವ ಸಮುದ್ರನೋ ಏನು ಗೊತ್ತಾಗುವಲ್ತು, ಎಲ್ಲಿ ನೀರು. ಶ್ರೀಲಂಕಾ ಐತಿ ನೋಡ್ರಿ ಮುಂದೆ. ರಾತ್ರಿ ಹೊತ್ತು ಲೈಟ್ ಕಾಣಿಸ್ತಾವ ಶ್ರೀಲಂಕಾದು. ಭಾರಿ ಜಾಗ. ಒಂದು ಸಣ್ಣದೊಂದು ರಾಮ್ ತೀರ್ಥಂ ಇದೆ, ಇಲ್ಲಿ ನೋಡ್ಲಿಕ್ಕೆ ಬಂದಿದ್ದೀವಿ. ನೋಡ್ಬೋದು ಹೆಂಗಿದೆ ಅಂತ. ಸೀನ್. ಈಗ ರಾಮೇಶ್ವರಂ ಟೆಂಪಲ್ ಬಂದಿದ್ದೇವೆ, ನೋಡ್ಬೋದು ಯಾವ ಥರ ಇದೆ ಅಂತ. ರಾಮೇಶ್ವರಂ ಟೆಂಪಲ್, ಕಾಶಿ ರಾಮೇಶ್ವರಂ ಅಂತ ಹೆಂಗೈತಿ ನೋಡ್ರಿ. ಪೂರಾ ಎಲ್ಲ ಪಸಿನಾಗಿತ್ತು ಇರಲಿ. ಗುಡಿ ನೋಡ್ರಿ, ಇದಷ್ಟು ದೊಡ್ಡದು ಇಡೀ ಜಗತ್ತಿನಾಗ ಎಲ್ಲೂ ಇಲ್ಲ, ಅಷ್ಟು ದೊಡ್ಡ ಇದು ಐತಿ. ನೋಡ್ಕೋಬಹುದು ನೀವು.
ಹೆಂಗೈತಿ ಅಂತ. ನೋಡ್ರಿ ವಿಡಿಯೋ. ಫ್ರೆಂಡ್ಸ್, ಇವತ್ತು ನಾನು ರಾಮಪಾದಂ ನೋಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಅದು ಬಂದ್ಬಿಟ್ಟು ಹನುಮನ್ ದೇವ್ರು ಬಂದ್ಬಿಟ್ಟು ಸೀತಾಮಾತಾ ಭೇಟಿ ಆಗ್ಬೇಕಾದ್ರ ಇಲ್ಲಿ ಜಂಪ್ ಮಾಡ್ತಾರ. ಇಲ್ಲಿ ಒಂದೇ ಜಂಪ್ ಮಾಡ್ತಾರ, ಕಾಲಿನ ಚಾಚ ಬೀಳ್ತದ. ಇಲ್ಲಿ ಸೀದಾ ಶ್ರೀಲಂಕಾಕ್ ಜಂಪ್ ಆಗ್ತಾರ. ನಮಸ್ಕಾರ ಫ್ರೆಂಡ್ಸ್, ಇವಾಗ ನೀವು ನೋಡ್ಬೋದು, ನಾವು ಇವಾಗ ರಾಮಪಾದಂಗೆ ಬಂದಿದ್ದೇವೆ. ರಾಮ ಇಲ್ಲಿ ಇದು ಸಾರಿ ಹನುಮನ್ ದೇವ್ರು ಬಂದ್ಬಿಟ್ಟು ಇಲ್ಲಿ ಶ್ರೀಲಂಕಾಕ್ ಫಸ್ಟ್ ಟೈಮ್ ಹೋಗ್ತಾರಲ್ಲ ರೀ, ಶ್ರೀಲಂಕಾ ನೋಡ್ಕೊಂಬರ್ಲಕ್ ಹೆಂಗದ ಅಂತ. ಹನುಮನ್ ದೇವ್ರು ಇದೇ ಜಾಗದಾಗ ಕಾಲ್ ಒಂದೇ ಕಾಲ್ ಜಂಪ್ ಮಾಡಿ ಸೀದಾ ಶ್ರೀಲಂಕಾಕ್ಕೆ ಹಾರ್ತಾರ. ಆ ಪ್ಲೇಸಸ್ ನೋಡ್ಲಕ್ ಬಂದೀವಿ. ನೋಡ್ಬೋದು ಇಲ್ಲಿ ಹೆಂಗೈತಿ ಸೀನ. This is call Rama Padam. ಎಲ್ಲ ಭಾರಿ ಭಾರಿ ಪ್ಲೇಸ್ ಅವ ಸರ. ಏನು ನನ್ನ ಸ್ವಂತ ಆಟೋ ಮಾಡ್ಕೊಂಡ್ ಬಂದೀನಿ ರೀ. 250 ರೂಪಾಯಿ ತಗೋತಾರ ಆಟೋಕ. ಭಾರಿ ಪ್ಲೇಸಸ್ ಐತಿ, ನೋಡ್ಬೋದು. ಫುಲ್ ಇಲ್ಲಿಂದ ರಾಮೇಶ್ವರಂ ವ್ಯೂ ಪಾಯಿಂಟ್ ಕಾಣಿಸ್ತದಂತ. ನಡೆದಿದೆ ರೀ ನೋಡ್ಲಿಕ್ಕೆ.
ಆಕಿ ನಾ ತಗೊಂಡ್ ಇಟ್ಕೊಂಡಿನ ಅಂತ ಹೇಳಾಕತ್ತಾಕಿಗೆ. ಆಕಿ ಏನ್ ಕೇಳ ನಾನು ಇಲ್ವಾ ಅಂದೆ ನಾನು.
இளநீர், இளநீர்.
Sir, inside Ramapadam. Sir, inside Ramapadam.
Ramapadam.
Hanuman ಇದರ ಪಾವ್ ರಕ್ಕೆ.
ರಾಮಪಾದ ಇಟ್ಟಿ இலங்கை.
ಹನುಮಾನ್ ದೇವ್ರು.
ಹನುಮಂತ.
ಹಾಂ, ರಾಮ ರಾಮಪದಂ.
ರಾಮಪಾದ.
ರಾಮಪ್ಪದನ್ ದರ್ಶನ ಆಯ್ತು ರೀ ಇವಾಗ ಜಸ್ಟ್. ಈಗ ಮ್ಯಾಗ ಹೊಂಟಿವಿ ನೋಡ್ಲಿಕ್ಕ.
ಜನ ನಡ್ದಾರ.
ह्या साईडला चला वर.
ಗಾಡ್, ಮ್ಯಾಗ ಹೋಗಿ ಮಾಡ್ಬೇಕು.
सबका ग्रुप में 50 रुपया फोटो अभी निकाल देगा. ग्रुप फोटो करना पड़ेगा साथ में. फोटो है सर, ग्रुप फोटो.
ಓಹೋ, ನೋ ನೋ.
50 रुपया फोटो एक मिनट में देगा सबका ग्रुप में, अभी निकाल देगा. जैसे फ्रंट बैक में एक मिनट में देगा, ठीक है?
No no no.
Group photo खींचा मैडम, सबका ग्रुप में 50 रुपया फोटो फोटो करना करो.
ನೋಡ್ಬೋದು.
अभी निकाल देगा, 50 रुपया एक मिनट में देगा.
ಹೆಂಗೈತಿ. ರಾಮ, ಶ್ರೀರಾಮ್ ದೇವ್ರು ಬಂದಿದ್ದಂತ ಜಾಗ ನೋಡ್ಬೋದ್ರಿ ಸರ, ಹೆಂಗಿದೆ ಸೀನ್ ಅಂತ. ಪೂರತ್ತಿಗೆ. ಊಹೂ, ಸೀನ್ ನೋಡ್ರಿ ಹೆಂಗದ ಇಲ್ಲಿ, ಸೂಪರ್ ಕಂಪ್ಲೀಟ್. ಪೂರ್ತಿ ಇಲ್ಲಿಂದ ಎಲ್ಲ ಇದು ಕಾಣಿಸ್ತದ. ಇಲ್ಲಿ ಒಂದ್ ಏನೋ ಸೀನ್ ಐತಿ, ಇಲ್ಲೇನೋ ಐತಿ.
मोबाईल
ಸೂಪರ್ ಸೂಪರ್. ಏನ್ ಸೀನ್ ಸರ, ಏನ್ ಸೀನ ನೋಡೋದು. ಏ ಒಂದ್ ಕಡದಲ್ಲ, ಭಾರಿ ನಡ್ದದ. ಏಕ್ ನಂಬರ್ ಸೀನ್, ನಾವು ನೋಡೋ ಅಂತ ಸೀನ್ ಎಷ್ಟು ಭಾರಿ. ಇದು ರಾಮಪಾದಮ್ ಅಂತಾರ. ಇನ್ನ ಒಂದು
तिकडं दिसते. हा हा, दिसते.
ಸೂಪರ್. प्लेस का हिस्ट्री क्या है?
नीचे पंडित जी में बताइए.
नीचे गाइड है?
गेट नहीं है।
हाँ.
टेम्पल में गेट नहीं, नीचे पंडित जी गेट.
हाँ हाँ.
नीचे नीचे.
हाँ, ये रामपादम है क्या?
रामपाद हमको मालूम है, हिस्ट्री पंडित जी में बताएगा, हमको मालूम नहीं.
हाँ हाँ हाँ, राम का पूजा किया था क्या पाँव?
हाँ, पूजा का आदमी का.
ओहो. ನಮಸ್ಕಾರ. ನೋಡಿ, ಇಲ್ಲಿ ನಾವು ಮೀನಾಕ್ಷಿ ಟೆಂಪಲ್ ಬಂದಿದ್ದೇವೆ, ಮಧುರೈ ದೇವಸ್ಥಾನ. ನೋಡ್ಬೋದು ಹೆಂಗಿದೆ ಅಂತ. Super view, wow.